K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ದಲಿತ ಒಕ್ಕೂಟದ ಸಂಗಾತಿಗಳು ಪತ್ರಿಕೆ ಹೇಳಿಕೆಯ ಮೂಲಕ ಸಂಪೂರ್ಣವಾದ ವಿವರಣೆ ನೀಡಿದ್ದಾರೆ. ಈಗಾಗಲೇ ಒಳ ಮೀಸಲಾತಿ ಏಕಿ ಸದಸ್ಯ ಆಯೋಗದ ಅಧ್ಯಕ್ಷರಾದಂತಹ ಜಡ್ಜಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆ ಅಧ್ಯಕ್ಷತೆ ಇದೇ ತಿಂಗಳು ಐದನೇ ತಾರೀಕಿನಿಂದ ಪ್ರಾರಂಭಗೊಂಡಿರುವ ಜಾತಿ ಸಮೀಕ್ಷೆ ಕರ್ನಾಟಕಾದ್ಯಂತ ಜಾತಿ ಗಣತಿ ಪ್ರಾರಂಭವಾಗಿದೆ. ಇದರ ಪ್ರಯುಕ್ತವಾಗಿ ಸಿರುಗುಪ್ಪ ತಾಲೂಕು ಮತ್ತು ಬಳ್ಳಾರಿ ಜಿಲ್ಲೆಯಾದ್ಯಂತ ಅಲ್ಲಲ್ಲಿ ವೀರಶೈವ ಲಿಂಗಾಯತ ಬೇಡ ಜಂಗಮರು ಬೇಡ ಜಂಗಮರು ಪರಿಶಿಷ್ಟ ಜಾತಿಗೆ ಜಾತಿ ಮೀಸಲಾತಿಯನ್ನು ಪಡೆದುಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ಬೇಡ ಜಂಗಮರು ಮತ್ತು ಆದ್ದರಿಂದ ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ತುಂಬಾ ತೊಂದರೆಯಾಗುತ್ತದೆ ಮತ್ತು ಅನ್ಯಾಯವಾಗುತ್ತದೆ. ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾವುದೇ ರೀತಿಯಲ್ಲಿ ಜಾತಿ ಕುಲಕಸುಬುಗಳಿಗೆ ಒಳಪಡದೆ ಇದ್ದರೂ ಸಹ ನಾವು ಎಸ್ಸಿ ಎಂದು ತಪ್ಪು ಮಾಹಿತಿಯನ್ನು ನೀಡುತ್ತಿದ್ದಾರೆ. ಇವರು ಯಾವುದೇ ರೀತಿಯಲ್ಲಿ ಎಸ್ಸಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರುವುದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇದರ ಕಡೆ ಗಮನ ಹರಿಸಿ ಸುಳ್ಳು ಮಾಹಿತಿ ನೀಡುವ ಬೇಡ ಜಂಗಮರು ಮತ್ತು ಬುಡಗ ಜಂಗಮ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಜಾತಿ ಗಣತಿ ದಾರರಿಗೆ ನೋಡಲ್ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ನಿರ್ದೇಶನವನ್ನು ನೀಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಇದು ಅಲ್ಲದೆ ಪರಿಶಿಷ್ಟ ಜಾತಿ ಸಮುದಾಯಗಳು ಜಾತಿ ಇರುವಂತಹ ಹಳ್ಳಿಗಳಲ್ಲಿ ಹೆಚ್ಚು ಜಾತಿ ಇರುವಂತಹ ಹಳ್ಳಿಗಳಲ್ಲಿ ಹೆಚ್ಚುವರಿ ಸಮೀಕ್ಷೆ ಅಧಿಕಾರಿಗಳನ್ನು ನೇಮಿಸಬೇಕು. ಜಾತಿ ಗಣತಿ ಸರಿಯಾಗಿ ಸಮೀಕ್ಷೆ ಮಾಡುತ್ತಾರೋ ಇಲ್ಲವೋ ಎನ್ನುವ ಮಾಹಿತಿಯನ್ನು ಪಡೆದುಕೊಳ್ಳಲು ತಾಲೂಕು ಮಟ್ಟದ ಅಧಿಕಾರಿಗಳನ್ನು ನೇಮಿಸಬೇಕು. ಇದು ಅಲ್ಲದೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರುವುದರ ಮುಖಾಂತರ ಮೇಲೆ ಹೇಳಿರುವ ವಿಷಯದ ಬಗ್ಗೆ ಗಮನ ಹರಿಸಬೇಕೆಂದು ದಲಿತ ಒಕ್ಕೂಟದ ಮುಖಂಡರುಗಳಾದ ಎಚ್ ಮುನುಸ್ವಾಮಿ ವಕೀಲರು, ದಲಿತ ಸಂಘಟನೆಗಳ ಒಕ್ಕೂಟ ಸಿರುಗುಪ್ಪ, ರಾರಾವಿ ಕಿಷ್ಟಪ್ಪ, ಕೇಸೂಗೂರು ಚಿದಾನಂದಪ್ಪ, ಕೇಸೂಗೂರು ಬಸವರಾಜ, ಕೇಸೂಗೂರು ಬ್ರಹ್ಮ, ಹಚ್ಚೊಳ್ಳಿ ಸುರೇಶ, ಪಪ್ಪನಾಳು ದುರ್ಗಪ್ಪ, ಜಾನ್ ಸಿರುಗುಪ್ಪ, ಭಂಡಾರಿ ಫಕೀರಪ್ಪ, ಸುದರ್ಶನ, ಬಿ ವೀರೇಶ ಕೇಸೂಗೂರು ಹಾಗೂ ಡಿಜಿ ಸಾಗರ್ ಬಣದ ಮುಖಂಡರುಗಳಾದ ಬಳ್ಳಾರಿ ಜಿಲ್ಲಾ ಸಂಚಾಲಕ H B Gangappa, Ibrampura M Doddabasappa, Siruguppa taluk ಸಂಚಾಲಕರು Hagaluru H Veeresha, B Hanumesha, S Veeresha ಹಾಗೂ ಇನ್ನೂ ಹಲವಾರು ಮುಖಂಡರು ಒಳಗೊಂಡು ಇಂದು ಪತ್ರಿಕಾಗೋಷ್ಠಿಯ ಮೂಲಕ ಜಾತಿ ಸಮೀಕ್ಷೆಯಲ್ಲಿ ನೂರ ಒಂದು ಜಾತಿಗಳನ್ನು ಮಾತ್ರ ಪರಿಗಣಿಸಿ ಮೇಲೆ ತಿಳಿಸಿರುವ ಬೇಡ ಜಂಗಮ ಮತ್ತು ಬುಡಗ ಜಂಗಮವನ್ನು ಎಸ್ಸಿ ಕೆಟಗಿರಿಯಲ್ಲಿ ಸೇರಿಸಬಾರದು ಎಂದು ಒತ್ತಾಯಿಸಿದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಎಲ್ರಿಗೂ ಜೈ ಭೀಮ್. ಜೈ ಭೀಮ್. ಆತ್ಮೀಯ ನಿಮ್ಮೆಲ್ರಿಗೂ ಕೂಡ ಈ ಮಾಧ್ಯಮದ ಮೂಲಕ ತಿಳಿಸ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಇವತ್ತು ನಾವು ಸಿರುಗುಪ್ಪ ತಾಲೂಕಿನ ಈ ಸಂದರ್ಭದಲ್ಲಿ ಸೇರಿರ್ತಕ್ಕಂಥ ಎಚ್ ಮುನಿಸ್ವಾಮಿ ಅಡ್ವೊಕೇಟ್, ನಾನು ಎಚ್ ಬಿ ಗಂಗಪ್ಪ ಜಿಲ್ಲಾ ದಾಸಾಸಂ ಸಂಚಾಲಕರು ಬಳ್ಳಾರಿ, ದೊಡ್ಡಬಸಪ್ಪ ತಾಲೂಕು ದಾಸಾಸಂ ಸಂಚ ಸಂಚಾಲಕರು ಸಿರುಗುಪ್ಪ, ಹಾಗೆಯೇ ರಾರಾವ್ ಕೃಷ್ಣಪ್ಪ ಮೃಗಪ್ಪ, ಹಾಗೆಯೇ ಬಸವರಾಜು ಚಿದಾನಂದಪ್ಪ, ವೀರೇಶಪ್ಪ, ಸುದರ್ಶನ, ಚೋಳಿ ಸುರೇಶು, ವೀರೇಶಪ್ಪ, ಹನುಮೇಶು, ಇತರೆ ನಮ್ಮ ಇಡೀ ಸಮಾಜದ ಮುಖಂಡರು ಇವತ್ತಿನ ಸೇರಿರ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ, ಈಗಾಗಲೇ ಜಸ್ಟಿಸ್ ನಾಗಮೋಹನ್ ದಾಸ್ ರವರ ಏಕಸಮಿತಿ ಸದಸ್ಯ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಕರ್ನಾಟಕ ರಾಜ್ಯದಲ್ಲಿ ಇದೇ ತಿಂಗಳು ಮೇ ಐದನೇ ತಾರೀಕಿಗೆ ಕರ್ನಾಟಕ ರಾಜ್ಯಾದ್ಯಂತ ಜಾತಿ ಗಣತಿ ಪ್ರಾರಂಭ ಆಗಿದೆ. ಜಾತಿ ಗಣತಿ ಪ್ರಾರಂಭ ಆಗಿದೆ. ಪ್ರಾರಂಭವಾಗಿ ಇವತ್ತು ಮನೆ ಮನೆಗೆ ಹೋಗ್ತಕ್ಕಂಥದ್ದು ಕೂಡ ಕೊನೆಯ ದಿನಾಂಕ ಅಂತೇಳಿ ನಿಗದಿಪಡಿಸ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇಪ್ಪತ್ತೊಂದರವರೆಗೆ ಜಾತಿ ಗಣತಿ ಆಗುತ್ತೆ. ಜೊತೆಗೆ ಇದನ್ನ ಏಳು ದಿವಸ ಎಕ್ಸ್ಟೆಂಡ್ ಮಾಡಿದಿರಂತಕ್ಕಂಥದ್ದು ಕೂಡ ನಾವೇನೋ ಸುದ್ದಿ ಗೊತ್ತಾಗ್ತಿದೆ, ಅದನ್ನು ವಾಸ್ತವಿಕವಾಗಿ ನಾನು ನೋಡಿಲ್ಲ. ಇದಕ್ಕೆ ಪೂರ್ವಕವಾಗಿ ನಾವು ಮಾತಾಡೋದೇನಂತ ಹೇಳಿದ್ರೆ, ಈಗಾಗಲೇ ಗಣತಿದಾರರು ಅವರವರ ಮನೆಗಳಿಗೆ ಹೋದಾಗ ವೀರಶೈವ ಜಂಗಮರು ಅಂತಕ್ಕಂಥ ಸಮಾಜದಲ್ಲಿ ಬರ್ತಕ್ಕಂಥ ಸಮಾಜ ಜನಗಳು ಮತ್ತು ಆ ವೀರಶೈವ ಸಮಾಜದ ಬುಡ್ಗ ಜಂಗಮ, ಬೇಡ ಜಂಗಮ ಅಂತಕ್ಕಂಥ ಜಾತಿಯವರು, ನಾನು ಎಸ್ ಸಿ ಅಂತಕ್ಕಂಥ, ನಾನು ಎಸ್ ಸಿ ಪಟ್ಟಿಯಲ್ಲಿ ಬರ್ತೀನಿ, ನಾನು ಎಸ್ ಸಿ ಅಂತ ಬರ್ಕೊಳ್ಳಿ ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಿದ್ದಾರೆ ಅಂತೇಳಿ ಈ ನಮ್ಮ ಸುತ್ತಮುತ್ತ ಕೆಲವು ಸಿರಿಗೇರಿ, ದರೂರು ಮತ್ತು ಇನ್ನಿತರೆ ಹಳ್ಳಿಗಳಲ್ಲಿ ಕೇಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಕೇಳ್ಪಟ್ಟಿದ್ದೀವಿ.
ಸೊ ನಾವು ಹೇಳ್ತಕ್ಕಂಥ ವಿಚಾರ ಇಷ್ಟೇ, ಅವ್ರು ಯಾರು ಕೂಡ ಎಸ್ ಸಿಗಳಲ್ಲ, ಅವ್ರು ಯಾರು ಕೂಡ ಅನ್ಟಚಬಲ್ಸ್ ಅಲ್ಲ. ಅದರಲ್ಲಿ ವಾಸ್ತವಿಕವಾಗಿ ಹೇಳೋದೇನಂತ ಹೇಳಿದ್ರೆ, ಅವರು ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಜಾತಿಯಲ್ಲಿ ಪಟ್ಟಿಯಲ್ಲಿ ಸೇರ್ಬೇಕಂದ್ರೆ ಆ ಜಾತಿಯ ಕುಲಕಸುಬು, ಆ ಜಾತಿಯ ಆಹಾರ ಪದ್ಧತಿಗಳು, ಆ ಜಾತಿಯ ಆಚಾರ ವಿಚಾರಗಳು ಇವೆಲ್ಲವೂ ಕೂಡ ಕನ್ಸಿಡರ್ ಆಗುತ್ತೆ. ಅವೆಲ್ಲವುದನ್ನು ಕೂಡ ಅವರು ಯಾವುದೇ ರೀತಿಯಿಂದ ಎಲಿಜಿಬಲ್ ಆಗೋದಿಲ್ಲ. ಅದಲ್ಲದೆ ಸಿರುಗುಪ್ಪ ತಾಲೂಕಿನಾದ್ಯಂತ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕೆಲವು ಪ್ರದೇಶಗಳಲ್ಲಿ ಇವತ್ತಿಗೂ ಕೂಡ ಅವರು ಎಸ್ ಸಿ ಸರ್ಟಿಫಿಕೇಟು ಸರ್ಕಾರದವರು ನೀಡಿಲ್ಲ. ಅದನ್ನು ನೀಡಿದ್ರೆ ನಾವು ಅದನ್ನ ಖಂಡಿಸ್ತೀವಿ. ಆದರೆ ಈಗ ಗಣತಿದಾರರು ವಿಶೇಷವಾಗಿ ಹೊಸದಾಗಿ ಹೋಗಿರ್ತಾರೆ, ಬೇರೆ ಸ್ಥಳದಿಂದ ಹೋಗಿರ್ತಾರೆ. ಅವ್ರು ಎಸ್ ಸಿ ಅಂತಂದ ಕೂಡಲೇ ಅವ್ರನ್ನ ಅದ್ ನಮೂದು ಮಾಡ್ಕೊಳತಕ್ಕಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಹಾಗಾಗಿ ದಯಮಾಡಿ ಅವರು ಎಸ್ ಸಿ ಅಂತ ಸೇರಿಸೋದ್ರಿಂದ ಏನಾಗುತ್ತೆ, ಅವರು ಕೇವಲ ಪರಿಶಿಷ್ಟ ಜಾತಿಯಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳನ್ನ ಪಡಿಬೇಕೆನ್ನುವಂಥ ದುರುದ್ದೇಶದಿಂದ ಮಾತ್ರ ಅವರು ಎಸ್ ಸಿ ಅಂತ ಬರ್ಸ್ತಾ ಇದ್ದಾರೆ. ಅವ್ರು ಯಾರು ಕೂಡ ಎಸ್ ಸಿಗಳಲ್ಲ. ಇದರಿಂದ ಈ ಎಸ್ ಸಿ ಸಮುದಾಯದಲ್ಲಿ ಬರ್ತಕ್ಕಂಥ ನೂರ ಒಂದು ಜಾತಿಗಳಿಗೆ ಅನ್ಯಾಯ ಆಗುತ್ತೆ. ಈ ನೂರ ಒಂದು ಜಾತಿಗಳಿಗೆ ಅನ್ಯಾಯ ಆಗ್ಬಾರ್ದು ಅಂತಂದ್ರೆ ವೀರಶೈವ ಜಾತಿಯಲ್ಲಿ ಬರ್ತಕ್ಕಂಥ ಬೇಡ ಜಂಗಮ ಮತ್ತು ಬುಡಕ ಜಂಗಮದವರು ಎಸ್ ಸಿ ಅಂತ ಬರ್ಸ್ಬಾರ್ದು. ಅವ್ರು ಹೇಳಿದ್ರೆ ನಡೀತಕ್ಕಂಥ ಗಣತಿದಾರರು ಅದನ್ನ ಕನ್ಸಿಡರ್ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಒತ್ತಾಯ. ಅದು ಹಾಗೇನೆ ಇವತ್ತು ಸುಮಾರು ಹಳ್ಳಿಗಳಲ್ಲಿ ಪರಿಶಿಷ್ಟ ಜಾತಿಗೆ ಸ ಸೇರಿರ್ತಕ್ಕಂಥ ಮಾದಿಗ ಸಮುದಾಯ ಆಗಿರ್ಬೋದು, ಛಲವಾದಿ ಸಮುದಾಯ ಆಗಿರ್ಬೋದು, ಬೋವಿ ಸಮುದಾಯ ಆಗಿರ್ಬೋದು, ಕೊರಮ ಕೊರಚಿ ಸಮುದಾಯ ಆಗಿರ್ಬೋದು, ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿರ್ತಕ್ಕಂಥ ಏರಿಯಾಗಳನ್ನು ನಾವು ನೋಡಿದ್ದೀವಿ. ಅಂತಲ್ಲಿ ಒಬ್ಬರು ಇಬ್ಬರನ್ನ ಟೀಚರ್ನ ಇವರು ಡೆಬಿಟ್ ಮಾಡಿದ್ದಾರೆ. ಸೊ ಆ ಹೆಚ್ಚುವರಿ ಇರ್ತಕ್ಕಂಥ ಕಲೋನಿಗಳಲ್ಲಿ ಹೆಚ್ಚುವರಿಯಾಗಿರ್ತಕ್ಕಂಥ ಅಧಿಕಾರಿಗಳನ್ನ ನೇಮಿಸಿ ಅವರು ಕೊಟ್ಟಿರ್ತಕ್ಕಂಥ ಅವಧಿಯೊಳಗಡೆ ಮುಗಿಸ್ಬೇಕಂತಕ್ಕಂಥದ್ದು ನಮ್ಮ ಒತ್ತಾಯ. ಹಾಗೇನೆ ನೋಡಲ್ ಅಧಿಕಾರಿಗಳಂತಲೂ ಕೂಡ ನೇಮಕ ಮಾಡಿದ್ರಲ್ಲ, ಆ ನೋಡಲ್ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಕ್ರಮವನ್ನು ನೀವು ನಿರ್ದೇಶನ ಮಾಡಿ ಎಸ್ ಸಿ ಅಂತ ಯಾರಾದರೂ ಬರ್ಸೋದು ಕಂಡು ಬಂದಲ್ಲಿ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತ ಒಂದು ನಿಯಮಾವಳಿಗಳನ್ನು ಕೂಡ ನೀವು ಕೈಗೊಳ್ಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾನ್ಯ ಬಳ್ಳಾರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಆಯಾ ತಾಲೂಕಿನ ತಹಸೀಲ್ದಾರರು ಮತ್ತೆ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಗಮನ ಹರಿಸಿ ಆ ರೀತಿ ಕಂಡು ಬಂದಲ್ಲಿ ಅವರು ತಕ್ಷಣವನ್ನ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಇದು ಗೊತ್ತಿದ್ದು ಕೂಡ ತಾವು ಸುಮ್ಮನೆ ಇದ್ದಲ್ಲಿ ನಾವು ಅದರ ವಿರುದ್ಧ ಇಡೀ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಕೂಡ ಮಾಡಬೇಕಾಗಿರ್ತಕ್ಕಂಥ ಒಂದು ಎಚ್ಚರಿಕೆಯನ್ನ ಮಾಧ್ಯಮದ ಮೂಲಕ ತಿಳಿಸುವಂತ ಒಂದು ಪ್ರಯತ್ನವನ್ನ ಇವತ್ತು ನಾವು ಮಾಡಿದ್ವಿ.
ತಮ್ಮ ಹೆಸರು?
ಸರ್ ಮುನಿಸ್ವಾಮಿ ಅಂತ.
ನಮ್ಮ ಹೆಸರು ಗಂಗಪ್ಪ ಅಂತೇಳಿ, ಬಳ್ಳಾರಿ ಜಿಲ್ಲಾ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಮತ್ತು ಅಧ್ಯಕ್ಷರು.
ಏನು ಸದಾಶಿವ ಆಯೋಗದ ವರದಿ ಪ್ರಕಾರ ನ್ಯಾಯಮೂರ್ತಿ ಈಗ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಪೀಠದ ಆದೇಶದ ಮೇರೆಗೆ ಎಸ್ ಸಿಯಲ್ಲಿ ಮೀಸಲಾತಿಯನ್ನ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ನೀಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ದತ್ತಾಂಶವನ್ನ ತೆಗೆದುಕೊಳ್ತಿದ್ದಾರೆ. ಅಂತ ದತ್ತಾಂಶ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಕೆಲವು ಎಸ್ ಸಿ ಜನಾಂಗದಲ್ಲಿ ಅಂದರೆ ಪರಿಶಿಷ್ಟ ಜಾತಿಯಲ್ಲಿ ಸೇರದೇ ಇರತಕ್ಕಂಥ ಜಾತಿಗಳು ತಮ್ಮ ಹೆಸರುಗಳನ್ನು ನಮೂದು ಮಾಡಿಕೊಂಡು ಮುಂದೆ ಏನು ತಾಲೂಕು ಆಫೀಸ್ನಲ್ಲಿ ಜಾತಿ ಪ್ರಮಾಣ ಪಡಿತಕ್ಕಂಥ ಹುನ್ನಾರ ಮಾಡ್ಬೋದು. ಯಾಕಂತಂದ್ರೆ ದೇವರಾಜ ಅರಸು ಮುಖ್ಯಮಂತ್ರಿ ಇರತಕ್ಕಂಥ ಸಂದರ್ಭದಲ್ಲಿ ಎರಡೇ ಕೇವಲ ಎರಡೇ ಜಾತಿಗಳಿದ್ವು, ಅಸ್ಪೃಶ್ಯ ಜಾತಿಗಳು. ಅದರಲ್ಲಿ ಇನ್ನೂ ಕೆಲವು ಜಾತಿಗಳನ್ನು ಸೇರಿಸಿ ನೂರ ಒಂದು ಜಾತಿಗಳು ಮಾಡಿದ ಮಾಡಿದರು. ಆ ಸಂದರ್ಭದಲ್ಲಿ ಈ ಅಸ್ಪೃಶ್ಯ ಜನಾಂಗದ ಎರಡು ಜಾತಿಗಳಿಗೆ ಅವರ ಬುಡಕ್ಕೆ ಕೊಡ್ಲೆ ಪೆಟ್ಟು ಬಿತ್ತು. ಅಂದಿನಿಂದ ಇವರು ಚೇತರಿಕೆ ಆಗಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಏನು ಸಂವಿಧಾನ ಜಾರಿ ಮಾಡಿ ಆ ಸಂವಿಧಾನದೊಳಗೆ ಅಸ್ಪೃಶ್ಯರಿಗೆ ಮಾತ್ರ ಹತ್ತು ವರ್ಷಗಳವರೆಗೆ ಮೀಸಲಾತಿ ಕೊಡ್ರಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಯಾಕಂದ್ರೆ ಎರಡು ಸಮುದಾಯವನ್ನ ಗಮನದಲ್ಲಿಟ್ಟುಕೊಂಡು ಈ ನೂರ ಒಂದು ಸಮುದಾಯವನ್ನು ಸೇರಿಸಿ ಈ ಮೂಲ ಪಡಿತಕ್ಕಂಥ ಹುನ್ನಾರ ಮಾಡ್ಬೋದು. ಯಾಕಂತಂದ್ರೆ ದೇವರಾಜ ಅರಸು ಮುಖ್ಯಮಂತ್ರಿ ಇರತಕ್ಕಂಥ ಸಂದರ್ಭದಲ್ಲಿ ಎರಡೇ ಕೇವಲ ಎರಡೇ ಜಾತಿಗಳಿದ್ವು, ಅಸ್ಪೃಶ್ಯ ಜಾತಿಗಳು. ಅದರಲ್ಲಿ ಇನ್ನೂ ಕೆಲವು ಜಾತಿಗಳನ್ನು ಸೇರಿಸಿ ನೂರ ಒಂದು ಜಾತಿಗಳು ಮಾಡಿದ ಮಾಡಿದರು. ಆ ಸಂದರ್ಭದಲ್ಲಿ ಈ ಅಸ್ಪೃಶ್ಯ ಜನಾಂಗದ ಎರಡು ಜಾತಿಗಳಿಗೆ ಅವರ ಬುಡಕ್ಕೆ ಕೊಡ್ಲೆ ಪೆಟ್ಟು ಬಿತ್ತು. ಅಂದಿನಿಂದ ಇವರು ಚೇತರಿಕೆ ಆಗಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಏನು ಸಂವಿಧಾನ ಜಾರಿ ಮಾಡಿ ಆ ಸಂವಿಧಾನದೊಳಗೆ ಅಸ್ಪೃಶ್ಯರಿಗೆ ಮಾತ್ರ ಹತ್ತು ವರ್ಷಗಳವರೆಗೆ ಮೀಸಲಾತಿ ಕೊಡ್ರಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಯಾಕಂದ್ರೆ ಎರಡು ಸಮುದಾಯವನ್ನ ಗಮನದಲ್ಲಿಟ್ಟುಕೊಂಡು ಈ ನೂರ ಒಂದು ಸಮುದಾಯವನ್ನು ಸೇರಿಸಿ ಈ ಮೂಲ ಅಸ್ಪೃಶ್ಯರಿಗೆ ಅನ್ಯಾಯ ಆಯಿತು. ಈ ಅನ್ಯಾಯದ ವಿರುದ್ಧ ಈ ಜನಸಂಖ್ಯೆಗೆ ಅನುಗುಣವಾಗಿ ಏನು ಮೀಸಲಾತಿಯನ್ನು ನೀಡ್ರಿ ಅಂತೇಳ್ಬಿಟ್ಟು ಸದಾಶಿವ ಆಯೋಗ ಜಾರಿ ಮಾಡಿತು. ಈ ಅನ್ಯಾಯ ಆಗಿದೆ ಅಂತ ಕೆಲವು ಜಾತಿಗಳು, ಸ್ಪರ್ಶ ಜಾತಿಗಳು ಖ್ಯಾತರ ತೆಗೆದಾಗ ಈ ಮತ್ತೆ ನಮ್ಮ ನಾಗಮೋಹನ್ ದಾಸ್ ಸಾಹೇಬ್ರ ನೇತೃತ್ವದಲ್ಲಿ ಏಕಸದಸ್ಯತ್ವ ಪೀಠ ಮಾಡಿ ಏನು ಮತ್ತೆ ಇದನ್ನ ದತ್ತಾಂಶ ತೆಗೆದುಕೊಳ್ಳೋಕೆ ನಿರ್ಧಾರ ಮಾಡಿತು. ಬೇಡ ಜಂಗಮರು ಇದರಲ್ಲಿ ಮುಖ್ಯವಾಗಿ ಕಾಣಿಸ್ಕೊಳ್ತಾರ. ಬೇಡ ಜಂಗಮರು ಅಂದ್ರೆ ಅವರು ವೀರಶೈವ ಲಿಂಗಾಯತ ಜನಾಂಗಕ್ಕೆ ಸೇರಿದವರು. ಅದರಲ್ಲಿ ಸಬ್ ಕ್ಯಾಸ್ಟ್ ಜಂಗಮ ಅಂತ ಬರುತ್ತೆ. ಜಂಗಮರು ಅಂದ್ರೆ ಅವರು ಪುರೋಹಿತ ಶಾಹಿಗಳು. ಇಲ್ಲಿ ಸರ್ಕಾರದ ಗೆಜೆಟ್ನಲ್ಲಿ ಬೇಡ ಜಂಗಮರು ಅಂದ್ರೆ ಅದಕ್ಕೆ ಒಂದು ದೀರ್ಘವಾಗಿರ್ತಕ್ಕಂಥ ವ್ಯಾಖ್ಯಾನ ಇದೆ. ವೀರಶೈವ ಲಿಂಗಾಯತ ಜಂಗಮರಿಗೆ ಅವರಿಗೆ ದೀರ್ಘವಾಗಿರ್ತಕ್ಕಂಥ ವ್ಯಾಖ್ಯಾನ ಇದೆ. ಇಲ್ಲಿ ಎರಡನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಮೊದಲಿಗೆ ವೀರಶೈವ ಜಂಗಮರು ಅಂದ್ರೆ ಅವರು ಶಿವನ ಆರಾಧಕರು, ಅವರು ಅಡ್ಡನಾಮ ಇಟ್ಕೊಳ್ತಾರ. ಆಮೇಲೆ ಅವರು ಶಿವನ ಪೂಜೆ ಮಾಡ್ತಾರೆ. ಅವರು ಜನಿವಾರ ಎಂಥದ್ದು ದಾರ ಧರಿಸಿರ್ತಾರ ಅವರು. ಆಕ್ಚುಲಿ ಅವರು ಆ ಇದು ಒಡವು ಅಂತಕ್ಕಂಥ ವಿಚಾರನ ಆ ಹಬ್ಬ ಹರಿದಿನಗಳಲ್ಲಿ ಹೇಳ್ತಾರ. ಆಹಾಹಾ ವೀರ ಆಹಾಹಾ ಭದ್ರ ಅಂತೇಳಿ ಹೇಳ್ತಾರೆ. ಆ ತದನಂತರ ಅವರು ಊಟ ಮತ್ತು ಅವರ ಆಚಾರ ಸಂಸ್ಕೃತಿ ಬೇರೆ, ಅವರ ಕೇರಿ ಸಮ ಅವ್ರದ ಅವ್ರ ಕೇರಿ ಸಮ ಬೇರೆ, ಅವ್ರ ಮನೆ ಸಮ ಆ ಬೇರೆ. ಅಂದ್ರೆ ಅವರೆಲ್ಲ ಉನ್ನತೀಕರಣ ಹೊಂದಿರತಕ್ಕಂಥ ಜನ, ಅವರೆಲ್ಲ ಶಿಸ್ತುಬದ್ಧವಾಗಿ
ಅಂದ್ರೆ ಅವರು ಸನಾತನ ಧರ್ಮದಲ್ಲಿ ಬರ್ತಾರಂತಾರ.
ಸನಾತನ ಧರ್ಮದ ಧರ್ಮದ ಆಚಾರ ಹೊಂದಿರತಕ್ಕಂಥವ್ರು ಅವರೆಲ್ಲ. ಅವರಿಗೆ ಆ ಅವರ ಕುಟುಂಬ ಕೂಡ ಅತ್ಯಂತ ಆ ಇದೇನು ಬದಲಾವಣೆ ಹೊಂದಿರತಕ್ಕಂಥದ್ದು. ಇದು ಯಾರು ಅವರು ವೀರಶೈವ ಜಂಗಮರು. ಈ ಬೇಡ ಜಂಗಮರು ಅಂತಂತಂದ್ರೆ ಇವರು ಆಂಧ್ರ ಮೂಲದವರು. ಬೇಡ ಜಂಗಮರು ಅಂದ್ರೆ ಇವರು ಭಾಷೆ ತೆಲುಗು, ವೀರಶೈವ ಜಂಗಮರ ಭಾಷೆ ಕನ್ನಡ. ಇವರು ಉದ್ದನಾಮ ಧರಿಸಿರ್ತಾರ, ಅದು ಕೆಂಪುದು ಉದ್ದನಾಮ ಧರಿಸಿರ್ತಾರ, ಅಡ್ಡನಾಮ ಧರಿಸಿರೋದಿಲ್ಲ. ಇವರು ಯಾವಾಗಲೂ ಕೋಟ್ ಹಾಕೊಂಡಿರ್ತಾರ, ಕರೆ ಕೋಟು. ಇವರು ಕೈಯೊಳಗಡೆ ಒಂದು ಗರುಡ ಧ್ವಜ, ಗರುಡಗಂಬ ಅಂತೇಳಿ ಇಟ್ಕೊಂಡಿರ್ತಾರ. ಅದಕ್ಕ ಒಳ್ಳೆಣ್ಣೆ ಅಥವಾ ಹಾಕಿ ದೀಪ ಮುಡಿಸ್ಕೊಂಡು ಮುಂದೆ ಹೋಗ್ತಿರ್ತಾರ. ಕೈಯಾಗ ಒಂದು ಜಾಕೆಟ್ ಇರ್ತೈತೆ, ಮತ್ತೆ ಒಂದು ಶಂಖ ಊದ್ತಿರ್ತಾರೆ ಇವರು. ಇವರು ತಲೆ ಮ್ಯಾಗ ಪೇಟ ಸುತ್ತಿರ್ತಾರ. ಇವರು ಆಹಾರ ಹಂದಿ ತಿಂತಾರೆ. ಇವರು ಹಂದಿ ತಿಂತಕ್ಕಂತ ಮಾಂಸಾಹಾರಿಗಳು ಇವರು. ಅವ್ರ ಆಹಾರ ಪದ್ಧತಿ ಬೇಡ ಜಂಗಮರು.
ಯಾರು?
ಈ ಹಂದಿ ತಿಂತಕ್ಕಂಥ ಜನ ಆಂಧ್ರ ಮೂಲದಿಂದ ಬಂದಿರತಕ್ಕಂಥ ಜನ, ಇವರು ಮಾತೃಭಾಷೆ ತೆಲುಗು. ಇದು ಕರ್ನಾಟಕ ರಾಜ್ಯದ ಗೆಜೆಟ್ನಲ್ಲಿ ದಾಖಲಾಗಿದೆ. ಈ ವೀರಶೈವ ಜಂಗಮರದು ಕೂಡ ಕರ್ನಾಟಕ ಗೆಜೆಟ್ನಲ್ಲಿ, ಕರ್ನಾಟಕ ಸರ್ಕಾರ ಗೆಜೆಟ್ನಲ್ಲಿ ಕೂಡ ದಾಖಲಾಗಿದೆ. ಅವರ ಆಚಾರ ವಿಚಾರನೇ ಬೇರೆ, ಈ ತೆಲುಗು ಮೂಲದ ಬೇಡ ಜಂಗಮರ ಆಚಾರ ವಿಚಾರಗಳನ್ನೇ ಬೇರೆ. ಇಂಥ ಆಚಾರ ವಿಚಾರಗಳನ್ನ ಇಟ್ಕೊಂಡು ಈಗ ಬರ್ಕೊಂಡು ಎಸ್ ಸಿ ಅಂತೇಳಿ ಅವ್ರು ಹೇಳ್ಬಿಟ್ರೆ ನಾವು ಬರ್ಕಂತು ಅಂತ ಉದ್ದೇಶ ಇಟ್ಕೊಂಡು ಹೋಗಿರ್ತಕ್ಕಂಥ ಈ ಏನ್ ಸರ್ವೆ ಮಾಡ್ತಕ್ಕಂಥ ಗಣತಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ನಾನು ತಿಳಿಸೋದಿಷ್ಟೇ, ಈ ಬೇಡ ಜಂಗಮರು ಮಾದಿಗರು ಅಥವಾ ಛಲವಾದಿ ಕೇರಿಯಲ್ಲಿ ವಾಸ ಮಾಡ್ತಾರೆ ಇವರು.
ಬೇಡ ಜಂಗಮರು ಬೇಡ ಜಂಗಮರು.
ಇವರು ಆ ಬೇಡ ಜಂಗಮರು. ಈ ವೀರಶೈವ ಜಂಗಮರು ಲಿಂಗಾಯತರ ಕೇರಿಯಲ್ಲಿ ವಾಸ ಮಾಡ್ತಾರ. ಅವರು ಲಿಂಗಾಯತರಿಗೆ ಗುರುಗಳು. ಈ ಬೇಡ ಜಂಗಮರು ಮಾದಿಗರಿಗೆ ಮತ್ತು ಛಲವಾದಿ ಜನಾಂಗಕ್ಕೆ ಇವರು ಗುರುಗಳು. ಆಕ್ಚುಲಿ ಇಂದಿನ ಸಂಪ್ರದಾಯ ಪ್ರಕಾರ ಈ ಬೇಡ ಜಂಗಮರು ಮಾದಿಗರಿಗೆ ಗುರುಗಳಾಗಿ ಇವರಿಗೆ ತಾಳಿ ಕಟ್ತಕ್ಕಂತ ಒಂದು ಪದ್ಧತಿಯನ್ನ ಅನುಸರಿಸ್ಕೊಂಡ್ ಬರ್ತಿದ್ರು. ಇವರೇ ಬಂದು ತಾಳಿ ಕಟ್ತಿದ್ರು ಅವತ್ತಿನ ದಿವಸ ತಾಳಿ ಕಟ್ಟಂತ ಸಮಯದಲ್ಲಿ. ಈ ವೀರಶೈವ ಜಂಗಮರು ಅಂದ್ರೆ ಅವ್ರದ್ದು ಅವ್ರದ್ದು ಮಂತ್ರ, ವೇದ ಘೋಷಗಳು ಮಂತ್ರಗಳ ಪ್ರಕಾರ ಅವ್ರದ್ದು ಮದುವೆ ಆಗ್ತಿತ್ತು. ಈ ರೀತಿ ಡಿಫ್ರೆನ್ಸಸ್ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮನೆಗಳಿಗೆ ಹೋದಾಗ ಗಣಿತದಾರರು ಅವರ ವೇಷಭೂಷಣಗಳನ್ನು ನೋಡಿ, ಅವರ ಆಚಾರ ವಿಚಾರಗಳನ್ನು ನೋಡಿ, ಅವರ ಮನೆಗಳನ್ನು ನೋಡಿ ಅವ್ರನ್ನ ಬೇಡ ಜಂಗಮರಂತ ಕನ್ಸಿಡರ್ ಮಾಡಬಾರ್ದು ಅಂತಕ್ಕಂಥ ಒತ್ತಾಯ ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ. ಅಂದೇಳಿ ಇದನ್ನೇ ಬಂಡವಾಳ ಮಾಡ್ಕೊಂಡು ತಹಸೀಲ್ದಾರ್ ಹತ್ರ ನಮಗೆ ಬೇಡ ಜಂಗಮ ಪ್ರಮಾಣ ಪತ್ರ ಕೊಡ್ರಿ ಅಂತ ಬಂದ್ರೆ ಇದನ್ನ ತಿರಸ್ಕರಿಸ್ಬೇಕು. ಒಂದ್ ವೇಳೆ ತಹಸೀಲ್ದಾರು ಇನ್ನಿತರ ಅಧಿಕಾರಿಗಳು ಏನಾದ್ರೂ ಅವರಿಗೆ ಬೇಡ ಜಂಗಮ ಪ್ರಮಾಣ ಪತ್ರ ಕೊಟ್ಟು ಪರಿಶಿಷ್ಟ ಜಾತಿ ಅಂತ ಕನ್ಸಿಡರ್ ಮಾಡಿದ್ರೆ ಅವ್ರ ವಿರುದ್ಧ ನಾವು ಕ್ರಿಮಿನಲ್ ಕೇಸು ಬುಕ್ ಮಾಡ್ತೀವಿ ಮತ್ತೆ ಹೋರಾಟ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ದಿವಸ ಪತ್ರಿಕೆಯ ಗೋಷ್ಠಿಗೆ ಆಗಮಿಸಿರ್ತಕ್ಕ ನಿಮ್ಗೆಲ್ಲರಿಗೂ ಕೂಡ ಜೈ ಭೀಮ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.